ಇವತ್ತು ಸರ್ಕಾರ ನಂದೀಶ್ವರನ ಒಂದು ಸನ್ನಿಧಾನದಲ್ಲಿ ಏನು ಸಚಿವ ಸಂಪುಟ ಸರ್ಕಾರ ಆಯೋಜನೆ ಮಾಡಿಕೊಂಡಿದೆ. ನಾವು ಬಡವರಿದ್ದೀವಿ. ಕಂದಾಯ ಇಲಾಖೆಯಲ್ಲಿ ನಿರಂತರವಾಗಿ 1978ನೇ ಇಸ್ವಿಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳ ಕೈ ಕೆಳಗಡೆ ನಾವು ಗ್ರಾಮ ಸಹಾಯಕರು ಅಂತೇಳಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಮೂಲ ಶಾನ್ಭೋಗರು ಅಂತೇಳಿ ಗ್ರಾಮ ಲೆಕ್ಕಾಧಿಕಾರಿಗಳು, ನಾವು ತೋಟಿ ತಳವಾರ ಮಕ್ಕಳು, ನಾವು ಗ್ರಾಮ ಸಹಾಯಕರು. 1978ನೇ ಇಸ್ವಿಯಿಂದ ಗ್ರಾಮ ಸಹಾಯಕರನ್ನ ನೇಮಕಾತಿ ಮಾಡ್ತಾರೆ. ಆವತ್ತಿನ ದಿವಸ ನೇಮಕಾತಿ ಮಾಡಿದಾಗ ಗ್ರಾಮ ಸಹಾಯಕರಿಗೆ ಗೌರವಧನವಾಗಿ 100 ರೂಪಾಯಿ ಅಂತ ನೇಮಕಾತಿ ಆದೇಶ ನೀಡ್ತಾರೆ ಸರ್ಕಾರ. ನಮಗೆ 100 ರೂಪಾಯಿಯಿಂದ ಇವತ್ತು ಗೌರವಧನವಾಗಿ ಹಲವಾರು ಹೋರಾಟಗಳು ಮಾಡಿ ನಿಮ್ಮಂಥ ಪತ್ರಿಕಾ ಮಾಧ್ಯಮದವರು ಇವರೆಲ್ಲ ನಮಗೆ ಸಹಕಾರ ನೀಡಿ ಒಂದು ಸರ್ಕಾರನ ನಮ್ಮ ಹಳಲನ್ನು ಆ ಸರ್ಕಾರಕ್ಕೆ ತೋರ್ಕೊಟ್ಟು ಹೇಳ್ಕೊಟ್ಟು ಒಂದು ಪತ್ರಿಕೆಯಲ್ಲಿ ಬರೆದು ಇವತ್ತು ನಮಗೆ ಗೌರವಧನ 15,000 ರೂಪಾಯಿಯನ್ನು ನಮಗೆ ಮಾಡಿಕೊಟ್ಟಿದ್ದೀರಾ. ನಿಮ್ಮಂಥ ಪತ್ರಿಕೆ ನಮ್ಮ ವಿದ್ಯಾ ಮಾಧ್ಯಮದವ್ರ ಮುಖಾಂತರ ತಮಗೆ ಹೃತ್ಪೂರ್ವಕ ಮತ್ತೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಈ ರಾಜ್ಯ ಸರ್ಕಾರ, ಘನ ಸರ್ಕಾರ ಹಿಂದೆ 2013ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗ ನಮ್ಮ ಕಡತವನ್ನು ಗ್ರಾಮ ಸಹಾಯಕರಿಗೆ ಒಂದು ಎಲ್ಲ ಇಲಾಖೆಗಳಲ್ಲಿ, ಪ್ರತಿಯೊಂದು ಇಲಾಖೆಗಳಲ್ಲಿ ಡಿ ಗ್ರೂಪು, ಸೇವಾ ಭದ್ರತೆ, ಒಂದು ದಿನಗೂಲಿ ನೌಕರರಿಗೆ ಎಲ್ರಿಗೂ ಒಂದು ಮಿತವೇತನ, ಅಟ್ಲೀಸ್ಟ್ ಡಿ ದರ್ಜೆ ನೌಕರರ ವೇತನ ಶ್ರೇಣಿ ಇವತ್ತು 27,000 ರೂಪಾಯಿ ಇದೆ. 27,000 ರೂಪಾಯಿ ಕೊಡಬೇಕು ಅಂತೇಳಿ ಅಂದಿನ ಸಿದ್ದರಾಮಯ್ಯ ಸರ್ಕಾರ, ಕಂದಾಯ ಸಚಿವರು ಶ್ರೀನಿವಾಸ್ ಪ್ರಸಾದ್ ಸರ್ಕಾರ ಅವತ್ತಿನ ದಿವಸ ಇವರಿಗೆ ಡಿ ದರ್ಜೆನೆ ಮಾಡಬೇಕು ಅಂತೇಳಿ ಒಂದು ಕೃಷ್ಣಾದಲ್ಲಿ ಒಂದು ಸಮಿತಿ, ಒಂದು ಸರ್ಕಾರದ ಒಂದು ಉನ್ನತವಾದ ಅಧಿಕಾರಿಗಳನ್ನ ಕರೆದು CM ಅವರು ಕೃಷ್ಣಾದಲ್ಲಿ ಸಭೆ ಮಾಡ್ತಾರೆ. ಆವತ್ತಿನ ದಿವಸ ನಮ್ಮ ಕಡತನ ತರಿಸ್ಕೊಂಡು ಅಡ್ವೊಕೇಟ್ ಜನರಲ್ ರವಿ ವರ್ಮ ಕುಮಾರ್ ಸಾಹೇಬರು ಇರ್ತಾರೆ, ಮತ್ತು ನಮ್ಮ CS ಇರ್ತಾರೆ, ಹಣಕಾಸು ಕಾರ್ಯದರ್ಶಿಗಳು, ನಮ್ಮ ಮುಖ್ಯಮಂತ್ರಿಗಳಿರ್ತಾರೆ, ಕಂದಾಯ ಸಚಿವರು ಇರ್ತಾರೆ, ನಮ್ಮ ಗ್ರಾಮ ಸಹಾಯಕರ ಸಂಘ ಇರ್ತದೆ. ಅವತ್ತಿನ ದಿವಸ ಕೂಲಂಕುಷವಾಗಿ ಕಡತನ ಪರಿಶೀಲನೆ ಮಾಡಿ ಗ್ರಾಮ ಸಹಾಯಕರು, ತೋಟಿ ತಳ್ಳುವರ ಮಕ್ಕಳು ಇವರು ಬೇಕೇ ಬೇಕು. ಈ ಸರ್ಕಾರದಲ್ಲಿ ಒಂದು ಹಳ್ಳಿಯಲ್ಲಿ ರೈತರಿಗೆ ಒಂದು ಸರ್ಟಿಫಿಕೇಟು, ಜನನ ಇರ್ಬೋದು, ಮರಣ ಇರ್ಬೋದು, ಒಂದು ಹಿಡುವಳಿ ಪತ್ರ ಇರ್ಬೋದು, ಒಂದು ಗ್ರಾಮದಲ್ಲಿ ಸರ್ಕಾರ ಈ ಜಮೀನನ್ನ ಗುರ್ಸೋದಿರ್ಬೋದು, ಸ್ಮಶಾನ ಗುರ್ಸೋದಿರ್ಬೋದು, ಪ್ರತಿಯೊಂದು ಹಳ್ಳಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಗ್ರಾಮ ಸಹಾಯಕರು ಬೇಕೇ ಬೇಕು, ಇವರ ಅವಶ್ಯಕತೆ ಐತೆ ಅಂತೇಳಿ ಅಲ್ಲಿ ಒಂದು ಎಲ್ಲ ಉನ್ನತವಾದಂಥ ಜಿಲ್ಲಾಧಿಕಾರಿಗಳು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಉನ್ನತವಾದ ಅಧಿಕಾರಿಗಳು ಸ್ಪಷ್ಟವಾದಂಥ ರವಿವರ್ಮ ಕುಮಾರ್ ಅವರಿಗೆ, AG ಅವರಿಗೆ ವರದಿಯನ್ನು ಕೊಡ್ತಾರೆ. ತದನಂತರ ಮುಖ್ಯಮಂತ್ರಿಗಳು AG ಅವರಿಗೆ ನೀವು ಗ್ರಾಮ ಸಹಾಯಕರ ಕಡತನ ನೀವು ತರಿಸ್ಕೊಂಡು ವಿವರವಾದಂಥ ವರದಿ, ಸ್ಪಷ್ಟವಾದಂಥ ವರದಿ ಕೊಡಿ, ಇವ್ರಿಗೆ ಕಾಯಂ ಮಾಡ್ಬೋದಾ, ಡಿ ಗ್ರೂಪ್ ಮಾಡ್ಬೋದಾ, ಇಲ್ಲ ಇವ್ರಿಗೆ ಕನಿಷ್ಠ ವೇತನ ಕೊಡ್ಬೋದಾ ಅಂತೇಳಿ ನಮಗೊಂದು ಮಾಹಿತಿ ಕೊಡಿ ಅಂತ ಕೇಳ್ತಾರೆ. ಸರ್ಕಾರ AG ಅವರಿಗೆ ವರದಿನ ಕಡತವನ್ನು ಕಳಿಸ್ತಾರೆ. ವರದಿ ಅವ್ರು ಏನು ಮಾಡ್ತಾರೆ, 6 ತಿಂಗಳ ಕಾಲ ಪರಿಶೀಲನೆ ಮಾಡಿ ಗ್ರಾಮ ಸಹಾಯಕರನ್ನು ಡಿ ದರ್ಜೆನೇ ನೌಕರರಾಗಿ ಪರಿಗಣಿಸ್ಬೋದು ಅಂತೇಳಿ, ಯಾವುದೇ ಕಾನೂನು ತೊಡಕಿಲ್ಲ ಅಂತೇಳಿ ರವಿವರ್ಮ ಕುಮಾರ್ ಸಾಹೇಬರು ಸರ್ಕಾರಕ್ಕೆ ಮಾಹಿತಿ ಕೊಡ್ತಾರೆ. ಕಡತವನ್ನು ಶಿಫಾರಸು ಮಾಡಿ ಸರ್ಕಾರಕ್ಕೆ ಕಳಿಸ್ತಾರೆ. ಆವಾಗ ಏನು ಮಾಡ್ತಾರೆ, ನಮಗೆ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಮಾಡ್ತಾರೆ. ಆಯ್ತಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ನಮಗೆ ದಾರಿ ತಪ್ಪಿಸ್ಬಿಡ್ತಾರೆ. ಈಗ ಇವ್ರಿಗೆ ಮಾಡಿದ್ರೆ ಬೇರೆ ಬೇರೆ ಇಲಾಖೆಯವರೆಲ್ಲ ಮುಗಿಬೀಳ್ತಾರೆ, ಇವ್ರಿಗೇನೋ ಒಂದಷ್ಟು ಕೊಟ್ಟು ಈಗ ಸದ್ಯಕ್ಕೆ ಸಮಾಧಾನ ಮಾಡೋಣ ಅಂತೇಳಿ 1,000 2,000 ಹೆಚ್ಚಳ ಮಾಡಿ ಕೈ ತೊಳ್ಕೊಳ್ತಾರೆ. ಕಂದಾಯ ಸಚಿವರು ಏನು ಮಾಡ್ತಾರೆ, ಶ್ರೀನಿವಾಸ್ ಪ್ರಸಾದ್ ಅವರು ಡಿ ದರ್ಜೆ ನೌಕರರಾಗಿ ಪರಿಗಣಿಸ್ಬೋದು ಅಂತೇಳಿ ನಮಗೆ ಶಿಫಾರಸು ಬಂದಿದೆ ಅಂತೇಳಿ ಅವ್ರೇನು ಮಾಡ್ತಾರೆ, ಪ್ರೆಸ್ ಮೀಟ್ ಮಾಡಿ ಎಲ್ಲ ಪತ್ರಿಕಾ ಮೀಡಿಯಾದಲ್ಲಿ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಗ್ರಾಮ ಸಹಾಯಕರನ್ನ ಅಡ್ವೊಕೇಟ್ ಜನರಲ್ ಅವರು ವರದಿ ಕೊಟ್ಟಿದ್ದಾರೆ, ಇವರಿಗೆ ಬಹುದಿನಗಳ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಪರಿಗಣಿಸಿದ್ದೀವಿ ಅಂತ ಹೇಳಿ ಕೊಟ್ಬಿಡ್ತಾರೆ. ಕೊಟ್ಟಾದ ತಕ್ಷಣಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬರು ಅದು ಮಾಡಕ್ಕೆ ಬರೋದಿಲ್ಲ, ಸ್ವಲ್ಪ ಇರಿ ಅಂತೇಳಿ ಇದು ಮಾಡ್ತಾರೆ. ಅವಾಗ ಅವ್ರೇನು ಮಾಡ್ತಾರೆ, ಗ್ರಾಮ ಸಹಾಯಕರಿಗೆ ನಾನು ಅನೌನ್ಸ್ ಮಾಡಿದ್ದೀನಿ, ಸರ್ಕಾರ ಕೊಡಲಿಲ್ಲ ಅಂತೇಳಿ ಅವ್ರೇನು ಮಾಡ್ತಾರೆ, ರಾಜೀನಾಮೆ ಕೊಟ್ಬಿಡ್ತಾರೆ. ನಾವೆಲ್ಲ ಹೋಗಿ ಮೈಸೂರಿಗೆ ಹೋಗಿ ಅವ್ರ ಮನೆಗೆ ಹೋಗಿ ದುಂಬಲ್ ಬೀಳ್ತೀವಿ, ಕಣ್ಣಲ್ಲಿ ನೀರು ಹಾಕ್ಕೊಳ್ತಾರೆ. ಪಾಪ ತೋಟಿ ತಳ್ಳೋರ್ ಮಕ್ಕಳು ಮೂಲ ಕೆಲಸ ಮಾಡೋದು ನೀವು ಹಳ್ಳಿಯಲ್ಲಿ, ಚುನಾವಣೆ ಸಂದರ್ಭದಲ್ಲಿ ಯಾವ ಥರ ಪೆಟ್ಟಿ ಹೊರ್ತೀರಿ, ಯಾವ ಥರ ಚುನಾವಣೆ ಕೆಲಸ ಮಾಡ್ತೀರಿ ನೀವು ಹಳ್ಳಿಯಲ್ಲಿ, ಇವತ್ತು ಸರ್ಕಾರ ಏನಾದರೂ ಬರ್ತದೆ ಅಂತಂದರೆ ನೀವೆಲ್ಲ ಕಷ್ಟಪಡ್ತೀರಿ ಪ್ರಾಮಾಣಿಕವಾಗಿ, ನೀವು ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಆಗ್ನಿಂದ ನಾವು ಹೋರಾಟ ಮಾಡ್ಕೊಂಬರ್ತೀವಿ, 1,000 200 ಹೆಚ್ಚಳ ಮಾಡ್ಕೊಂಬರ್ತಾರೆ. ಈಗ ಮೊನ್ನೆ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ನಿಮಗೆ ಬೆಳಗಾಮಲ್ಲಿ ನಾವು ಮುಷ್ಕರ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ, ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಇದರಿಂದ ನಾವು ಬೆಳಗಾಂ ಅಧಿವೇಶನಕ್ಕೆ ಪಾದಯಾತ್ರೆ ಮಾಡ್ತೀವಿ. ಇವತ್ತಿನ ದಿವಸ ನಮ್ಮ ಉನ್ನತವಾದಂಥ ಭಾಳ ಜನಪ್ರಿಯ ಇವತ್ತು ಕಂದಾಯ ಸಚಿವರು ಇದ್ದಾರೆ ಕೃಷ್ಣ ಬೈರೇಗೌಡರು ಸಾಹೇಬರು, ಭಾಳ ವಿಶ್ವಾಸ ಇಟ್ಕೊಂಡಿದ್ದಾರೆ ಗ್ರಾಮ ಸಹಾಯಕರ ಬಗ್ಗೆ. ನಮಗೆ ಬೆಳಗಾಂ ಅಧಿವೇಶನದಲ್ಲಿ ಬಂದು ಒಂದು ಅವರ್ ಚರ್ಚೆ ಮಾಡಿದ್ದಾರೆ, ನಮ್ಮ ಜೊತೆ ಚರ್ಚೆ ಮಾಡಿ ನಾನೀಗ ಕಂದಾಯ ಸಚಿವನಾಗಿ ಬಂದಿದ್ದೀನಿ, ಏನಾದರೂ ಮಾಡಿ ಪ್ರಾಮಾಣಿಕವಾಗಿ ನಾನು ಡಿ ದರ್ಜೆ ನೌಕರರಾಗಿ ಪರಿಗಣಿಸ್ತೀನಿ, ಮಾಡ್ತೀನಿ ಅಂತ ಹೇಳಲ್ಲ, ಅದು ಮುಖ್ಯಮಂತ್ರಿಗಳ ಕೈಯಲ್ಲಿರೋದು. ನಾನು ನಿಮಗೆ ಸೇವಾ ಭದ್ರತೆ ಮಾಡಿ ಅಟ್ಲೀಸ್ಟ್ ಒಂದು ಕನಿಷ್ಠ ವೇತನ ಕೊಡ್ತೀನಿ ಅಂತ ಹೇಳ್ತಾರೆ. ತದನಂತರ ಇವತ್ತು 2 ವರ್ಷ ಆಯಿತು. ನಾವು ಭಾಳ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಅಧಿಕಾರಿಗಳನ್ನ ನಾವು ಅವ್ರ ಮನವೊಲಿಸಿ ಅವ್ರ ಮಾತು ಕೇಳಿಕೊಂಡು ಹೋರಾಟ ಮಾಡಲಿಲ್ಲ, ಸ್ಟ್ರೈಕ್ ಮಾಡಲಿಲ್ಲ. ಇವತ್ತು ಕಂದಾಯ ಸಚಿವರು ಒಂದು ಪ್ರಿನ್ಸಿಪಾಲ್ ಸೆಕ್ರೆಟರಿ ಪ್ರಧಾನ ಕಾರ್ಯದರ್ಶಿಗಳು ರೆವಿನ್ಯೂ ಅವರ ಒಂದು ಸಭೆಯನ್ನು ಮಾಡ್ತಾರೆ. ಗ್ರಾಮ ಸಹಾಯಕರ ಕಡತನ ಪುಟಪ್ ಮಾಡಿ ಇವತ್ತು ನಾವು ಮುಖ್ಯಮಂತ್ರಿಗಳು ಕಳ್ಸೋಣ, ನಾನು ಕೂಡ ಅವ್ರಿಗೇನಾದರೂ ಮಾಡಬೇಕು ಅಂತೇಳಿ ಬೆಳಗಾಮಲ್ಲಿ 2 ವರ್ಷದಲ್ಲಿ ಮಾತು ಕೊಟ್ಟಿದ್ದೀನಿ ಅಂತೇಳಿ ಇವತ್ತು ಕಂದಾಯ ಸಚಿವರು ರಾಜೇಂದ್ರ ಕುಮಾರ್ ಕಟಾರಿಯಾ ಸಾಹೇಬ್ರ ಹತ್ರ ಚರ್ಚೆ ಮಾಡಿ ಇವತ್ತು ಒಂದು ಕಡತವನ್ನು ಪುಟಪ್ ಮಾಡಿಸಿ ಇವತ್ತು ಪ್ರಿನ್ಸಿಪಾಲ್ ಸೆಕ್ರೆಟರಿ ಸಾಹೇಬರು ಆರ್ಥಿಕ ಇಲಾಖೆ ಕಳಿಸಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿದೆ. ಅಲ್ಲಿಂದ ಇವತ್ತು ಏನು ನಮಗೆ ಕಡತ ಇವತ್ತು ಸಚಿವ ಸಂಪುಟ ಇರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತಿಮ ಒಂದು ಅದಕ್ಕೆ ಅಂತ್ಯ ಆಡಬೇಕು. ಆದ್ದರಿಂದ ನಾವು ಇವತ್ತು chikkaballapura ಜಿಲ್ಲೆಯಲ್ಲಿ ನಂದೀಶ್ವರನ ಒಂದು ನಂದಿ ಒಳ್ಳೆಯ ಸರ್ಕಾರ, ಸಚಿವ ಸಂಪುಟ ಸಿದ್ದರಾಮಯ್ಯ ಸರ್ಕಾರ ಗಮನ ಸೆಳೆಯುವ ಸಲುವಾಗಿ ನಾವು ಏನು ಇವತ್ತು ಫ್ರೀಡಂ ಪಾರ್ಕಲ್ಲಿ 19ನೇ ತಾರೀಕು ನಾಳೆ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಇಡೀ ರಾಜ್ಯಾದ್ಯಂತ 10,450 ಜನ ಫ್ರೀಡಂ ಪಾರ್ಕಲ್ಲಿ ನಾಳೆ ಕೂರ್ತಾ ಇದ್ದೀವಿ. ಆದ್ದರಿಂದ ಈ ಒಂದು ನಂದೀಶ್ವರನ ಬೆಟ್ಟದಲ್ಲಿ, ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಇರೋದ್ರಿಂದ ನಾವೆಲ್ಲರೂ ತಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಗ್ರಾಮ ಸಹಾಯಕರು ನಾವು ಬಡವರಿದ್ದೀವಿ. ನಮ್ಮ ಬಡ ಗ್ರಾಮ ಸಹಾಯಕರಿಗೆ 46 ವರ್ಷಗಳಿಂದ ನಾವು ಸೇವೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ನಮ್ಮ ಗ್ರಾಮ ಸಹಾಯಕರು 46 ವರ್ಷ, ನಮಗೆ ಲಿಮಿಟ್ ಇರೋದು 65 ವರ್ಷಕ್ಕೆ ಕೊಟ್ಟಿದ್ದಾರೆ. 65 ವರ್ಷ ಆಗಿ ರಿಟೈರ್ಡ್ ಆಗಿ ಮನೆಗೆ ಹೋದ್ರೂ ಕೂಡ ಏನು ಒಂದು ರೂಪಾಯಿ ಇಲ್ಲ, ಪೆನ್ಷನ್ ಇಲ್ಲ. ಒಂದು ಓಲ್ಡ್ ಏಜ್ ಪೆನ್ಷನ್ಗೆ ಅರ್ಜಿ ಹಾಕ್ಕೊಳ್ಬೇಕು. ಸುಮಾರು ನಮ್ಮ ಗ್ರಾಮ ಸಹಾಯಕರು ಕಾಲಹರಣ, ಈಗ ಪಾಪ ವಯಸ್ಸಾಗಿದೆ, ತೀರ್ಕೊಂಡಿದ್ದಾರೆ. ಇವತ್ತು ಅವ್ರ ಪೆನ್ಷನ್ ಇಲ್ಲ. ನಿವೃತ್ತಿ ಆದರೆ ಅವ್ರ ಮನೆಗೆ ಹೋದರೆ ಏನು ಬಿಡಿಗಾಸಿಲ್ಲ. ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ ಕಂದಾಯ ಇಲಾಖೆಯಲ್ಲಿ, ಏನಾದರೂ ಪೆನ್ಷನ್ ಬಂತಾ, ಏನಾದರೂ ದುಡ್ಡು ಬಂತ ಅಂತ ಮನೇಲಿ ಕೇಳಿದಾಗ ಏನಿಲ್ಲ ಅಂತಾರೆ. ಮತ್ತೆ ಇಂಥ ಇಲಾಖೆಯಲ್ಲಿ ನೀವು ಇಷ್ಟು 65 ವರ್ಷ ಸೇವೆ ಸಲ್ಲಿಸಿ ಏನಿಲ್ಲ ಅಂದರೆ ಇನ್ನೆಂಥ ನೌಕರಿ ಅಂತ ಕೇಳ್ತಾರೆ ಮನೆಯಲ್ಲಿ. ಆದ್ದರಿಂದ ಇವತ್ತು ನಮಗೆ ಒಂದು ಕನಿಷ್ಠ ವೇತನ 27,000 ರೂಪಾಯಿ ಕೊಡಬೇಕು, ನಮಗೊಂದು 10 ಲಕ್ಷ ಇಡಗಂಟು ಕೊಡಬೇಕು ಅಂತೇಳಿ ಇವತ್ತು ಶಿಫಾರಸಾಗಿದೆ. ಇವತ್ತು ಈ ನಂದೀಶ್ವರನ ಒಂದು ನಂದಿ ಬೆಟ್ಟದಲ್ಲಿ ಆ ಸಚಿವ ಸಂಪುಟದಲ್ಲಿ ನಮಗೆ ನಿಮ್ಮೆಲ್ಲರ ಒಂದು ಆಶಯದಂತೆ ನಮಗೆ ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಸರ್ಕಾರದ ಒಂದು ಗಮನ ಸೆಳಿಬೇಕು, ನಮಗೆ ನಿಮ್ಮಿಂದ ನಮ್ಗೆ ಒಳ್ಳೇದು ಮಾಡಿಕೊಡ್ಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆದ್ದರಿಂದ ತಮಗೆಲ್ರಿಗೂ ಇನ್ನೂ ನಮ್ಮ ಪ್ರಧಾನ
ಇದೆ. ಈ ಒಂದು ಮಾತೃ ಇಲಾಖೆಯಲ್ಲಿ ತೀರಾ ತಳಹಂತದಲ್ಲಿ, ಅಂದ್ರೆ ಆಯಾ ಗ್ರಾಮಗಳ ಮಟ್ಟದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ಯಾವುದೇ ಒಂದು ಸಾರ್ವಜನಿಕರ ಕುಂದುಕೊರತೆಗಳಿದ್ರು, ಅಥವಾ ಅವರಿಗೆ ಸರ್ಕಾರದ ವತಿಯಿಂದ ಯಾವೆಲ್ಲ ಸವಲತ್ತುಗಳನ್ನ ಅವರ ಮನೆ ಬಾಗಿಲಿಗೆ ತಲುಪಿಸುವಂತಹ ಪ್ರಾಮಾಣಿಕವಾದಂತಹ ಕೆಲಸ ಕಾರ್ಯಗಳನ್ನ ನಾವು ಗ್ರಾಮ ಸಹಾಯಕರು ಸರಿಸುಮಾರು ಒಂದು 40-50 ವರ್ಷಗಳಿಂದಲೂ ಸಹ ಮಾಡ್ಕೊಂಡು ಬಂದಿದ್ದೀವಿ. ಇದು ನಮ್ಮ ತಾತ, ತಂದೆ ಹಾಗೂ ನಮ್ಮ ನಮ್ಮ ಪೀಳಿಗೆ ಅಂದ್ರೆ 3-4 ತಲೆಮಾರುಗಳಿಂದಲೂ ಸಹ ನಾವು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಕೆಲವೊಂದ್ ಕಡೆ ಎಲ್ಲ ಕೆಲಸ ಕಾರ್ಯಗಳು ಸಹ, ಎಲ್ಲ ಮಾಹಿತಿಯು ಸಹ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ಅತ್ಯಂತ ಮುಖ್ಯವಾದಂತ ಎಲ್ಲ ಮಾಹಿತಿಗಳನ್ನ ಒದಗಿಸುವಂತವರು ತಳಹಂತದ ನೌಕರರಾದಂತ ನಾವು ಗ್ರಾಮ ಸಹಾಯಕರಾಗಿರ್ತೇವೆ. ಆದ್ರೆ ಈ ನಮ್ಮ ಗ್ರಾಮ ಸಹಾಯಕರ ವೃತ್ತಿಗೆ ಸಂಬಂಧಪಟ್ಟಂತೆ ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ವೇತನವನ್ನ ನಮಗೆ ನೀಡದೆ, ಯಾವುದೇ ರೀತಿಯ ಸೌಲಭ್ಯಗಳನ್ನು ಸಹ ನಮಗೆ ನೀಡದೆ, ಹಗಲು ರಾತ್ರಿ ಚುನಾವಣೆ ಸಂದರ್ಭದಲ್ಲಿ ತಾವೆಲ್ಲ ನೋಡಿರ್ಬೋದು, ಚುನಾವಣೆ ಸಂದರ್ಭದಲ್ಲಾಗಿರ್ಬೋದು, ಅತಿವೃಷ್ಟಿ ಅನಾವೃಷ್ಟಿ ಆದಂಥ ಸಂದರ್ಭದಲ್ಲಾಗಿರ್ಬೋದು, ತೀವ್ರವಾದ ಬರಗಾಲ ಒಂದು ಬಂದಂತ ಪರಿಸ್ಥಿತಿಲಾಗಿರ್ಬೋದು, ಯಾವುದೇ ಪರಿಸ್ಥಿತಿಲಾದ್ರೂ ಸಹ ನಮ್ಮ ಒಂದು ಕೆಲಸ ಕಾರ್ಯದ ಜವಾಬ್ದಾರಿಗಳು ಬಹಳಷ್ಟು ಇರ್ತದೆ. ಈ ರೀತಿ ಎಲ್ಲ ಕೆಲಸ ಕಾರ್ಯಗಳಿಗೂ ಸಹ ಬಳಸಿಕೊಂಡಂತ ನಮ್ಮನ್ನ ಸರ್ಕಾರವು ನಿರ್ಲಕ್ಷ್ಯ ಮಾಡ್ತಾ ಇರ್ತಕ್ಕಂಥದ್ದನ್ನ ಮನಗಂಡು ನಾವು ರಾಜ್ಯ ಸಂಘದ ವತಿಯಿಂದ ಹಲವಾರು ಬಾರಿ ಮುಷ್ಕರಗಳನ್ನ, ಹೋರಾಟಗಳನ್ನ ಮಾಡಿಕೊಂಡು ಬಂದು ಈಗ ಪ್ರಸ್ತುತ ಒಂದು 15,000 ಮಾಹೆಯನ್ನ ನಮ್ಗೆ ಗೌರವಧನ ಅಂತ ಪಾವತಿ ಮಾಡಲಾಗ್ತಾ ಇದೆ ಸರ್ಕಾರದ ವತಿಯಿಂದ. ಆದ್ರೆ ಈ ಒಂದು 15,000ದಿಂದ ನಮ್ಮ ಕುಟುಂಬಗಳ ವಯಸ್ಸಾದ ಹಿರಿಯ ತಂದೆ ತಾಯಿಗಳು, ಹೆಂಡತಿ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಕುಟುಂಬ ನಿರ್ವಹಣೆ ಆಗಿರ್ಬೋದು, ತೀರಾ ಕಷ್ಟಕರವಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚೆಗೆ ಸರ್ಕಾರದ ವತಿಯಿಂದ ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು ಎಲ್ಲ ದುಡಿಯುವ ವ್ಯಕ್ತಿಗಳಿಗೆ, ಅಂದ್ರೆ ಕಾರ್ಮಿಕರಿಗೆ ಅವರ ದುಡಿಮೆಗೆ ತಕ್ಕಂತೆ ಕನಿಷ್ಠ ವೇತನವನ್ನ ಜಾರಿಗೊಳಿಸಲೇಬೇಕು ಅಂತಕ್ಕಂಥ ವಿಚಾರವಾಗಿ ದೃಢ ನಿರ್ಧಾರವನ್ನ ಕೈಗೊಂಡು ಸರ್ಕಾರದ ವತಿಯಿಂದಲೇ ಇದೊಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದು ಸರ್ಕಾರೇತರ ಇಲಾಖೆಗಳು ಸಹ ಹಾಗೇನೆ ಖಾಸಗಿ ಕಂಪನಿಗಳಿಗೂ ಸಹ ಅನ್ವಯ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಸರ್ಕಾರದ ಅಡಿಯಲ್ಲಿ, ಸರ್ಕಾರದ ಮಾತೃ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ನಮ್ಮ ಗ್ರಾಮ ಸಹಾಯಕರ ಮಿತ್ರರಿಗೆ ನಮಗೆ ಕೆಲವೊಂದ್ ಕಡೆ ಆ ಕನಿಷ್ಠ ವೇತನವನ್ನು ನೀಡದೆ ನಮ್ಮನ್ನ ವಂಚಿಸ್ತಾ ಇರ್ತಕ್ಕಂಥದ್ದು ಸಾಹೇಬರ ಗಮನಕ್ಕೆ ತರುವ ಒಂದು ನಿಟ್ಟಿನಲ್ಲಿ ನಾವು ಈ ಹಿಂದೆನೂ ಸಹ ಬೆಳಗಾಂ ಅಧಿವೇಶನದ ಸಮಯದಲ್ಲಾಗಿರ್ಬೋದು, ಬಹಳ ಹಿಂದೆನೂ ಪ್ರತಿ ವರ್ಷನೂ ಸಹ ನಾವು ಮುಷ್ಕರಗಳನ್ನ ಮಾಡಿಕೊಂಡು ಹೋರಾಟವನ್ನು ಮಾಡ್ತಾ ಇರ್ತೇವೆ. ಇತ್ತೀಚೆಗೆ ನಮ್ಮ ಸರ್ಕಾರದ ಜನಪ್ರಿಯ ಸಚಿವರು ಬಡವರ ಪರವಾಗಿ ಸದಾ ಆಲೋಚನೆಯನ್ನು ಮಾಡ್ತಕ್ಕಂಥ, ಹಾಗೇನೆ ಕಂದಾಯ ಇಲಾಖೆಯಲ್ಲಿ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತಗೊಂಡು ಅದನ್ನ ಯಶಸ್ವಿಯಾಗಿ ಜಾರಿಗೆಗೊಳಿಸುವಲ್ಲಿ ಪರಿಣಿತಿ ಹೊಂದಿರತಕ್ಕಂಥ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರವರು ಹಿಂದೆ ನಾವು ಬೆಳಗಾಂ ಅಧಿವೇಶನದ ಸಮಯದಲ್ಲಿ ನಡೆಸಿದಂಥ ಮುಷ್ಕರದ ಸಮಯದಲ್ಲಿ ಮುಷ್ಕರದ ಸ್ಥಳಕ್ಕೆ ಬಂದು ನಮ್ಮ ಬಹುದಿನಗಳ ಬೇಡಿಕೆ, ಪ್ರಮುಖವಾದ ಬೇಡಿಕೆ, ನಮಗೆ ಸೇವಾ ಭದ್ರತೆ ನೀಡಿ ಕನಿಷ್ಠ ವೇತನವನ್ನ ನೀಡಲೇಬೇಕಂತಕ್ಕಂಥ ಪ್ರಮುಖ ಬೇಡಿಕೆಯ ಬಗ್ಗೆ ಅವರು ಮನವಿಯನ್ನ ಸ್ವೀಕರಿಸಿ, ನಿಮಗೆ ಸೇವಾ ಭದ್ರತೆಯನ್ನ ನಾನು ನನ್ನ ಹಂತದಲ್ಲಿ ಅದನ್ನು ಮಾಡಿಕೊಡೋದಕ್ಕೆ ನಾನು ಬದ್ಧನಾಗಿದ್ದೇನೆ, ದಯವಿಟ್ಟು ನೀವೆಲ್ಲ ಇಲ್ಲಿಂದ ಮುಷ್ಕರದಿಂದ ಹೊರಡಿ ಅಂತ ನಮಗೆ ಮಾತನ್ನು ನೀಡಿದ ಮೇರೆಗೆ ನಾವು ಅಲ್ಲಿಂದ ವಾಪಸ್ ಬಂದಿರ್ತೀವಿ.